ಅಮೆರಿಕದಲ್ಲಿ ಡಿಗ್ರಿ ಅಥವಾ ಮಾಸ್ಟರ್ಸ್ ಮಾಡೋರಿಗೆ ಕೆಲಸದ ಅನುಭವ ಪಡೆಯೋಕೆ ಇರುವ ಅವಕಾಶ OPT, optional practical training. ವಿಜ್ಞಾನ, ತಂತ್ರಜ್ಞಾನದ ವಿಷಯಗಳು ಸೇರಿದಂತೆ ಸ್ಟೆಮ್ ವಿಷಯಗಳನ್ನು ಓದಿರುವ ವಿದೇಶಿ ವಿದ್ಯಾರ್ಥಿಗಳಿಗೆ ಒಟ್ಟು ಮೂರು ವರ್ಷ OPT ವರ್ಕ್ ಪರ್ಮಿಟ್ ಸಿಗುತ್ತೆ. ಭಾರತೀಯ ವಿದ್ಯಾರ್ಥಿಗಳ ಪೈಕಿ ಹೆಚ್ಚಿನವರು OPT ಅಡಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಈಗ OPTಯಲ್ಲಿರುವವರ ಮೇಲೆ ಡೊನಾಲ್ಡ್ ಟ್ರಂಪ್ ಆಡಳಿತದ ಕಣ್ಣು ಬಿದ್ದಿದೆ. ನೇರವಾಗಿ ಅವರ ಮನೆಗೆ ಹೋಗಿ ಪರಿಶೀಲನೆ ನಡೆಸಲಾಗ್ತಿದೆ. ಇದು ಭಾರತೀಯ ಮೂಲದ ವಿದ್ಯಾರ್ಥಿಗಳು, ಉದ್ಯೋಗಿಗಳಿಗೆ ಮತ್ತೊಂದು ಎಚ್ಚರಿಕೆ ನಡೆಯಾಗಿದೆ. ವಿದ್ಯಾರ್ಥಿಗಳ ಮನೆಗೆ ಅಧಿಕಾರಿಗಳ ಎಂಟ್ರಿ, OPTಯಲ್ಲಿರುವವರ ಬಗ್ಗೆ ದಿಢೀರ್ ಪರಿಶೀಲನೆ. ಈಗ ಅಮೆರಿಕದಲ್ಲಿ ವಿದೇಶಿ ವಿದ್ಯಾರ್ಥಿಗಳಿರುವ OPT ಕಾರ್ಯಕ್ರಮದ ಮೇಲೆ ಟ್ರಂಪ್ ಆಡಳಿತವು ತೀವ್ರ ನಿಗಾ ಇರಿಸಿದೆ. ಅದರಲ್ಲೂ ವಿಶೇಷವಾಗಿ STEM OPT ಎಕ್ಸ್ಟೆನ್ಷನ್ ಪಡೆದಿರುವ ವಿದ್ಯಾರ್ಥಿಗಳ ಮೇಲೆ ಅನಿರೀಕ್ಷಿತವಾಗಿ ತಪಾಸಣೆಗಳು ಹೆಚ್ಚಾಗಿವೆ. ಎಫ್ ಒನ್ ವೀಸಾ ಹೊಂದಿರುವ ವಿದೇಶಿ ವಿದ್ಯಾರ್ಥಿಗಳಿಗೆ ತಮ್ಮ ಕೋರ್ಸ್ ಮುಗಿದ ನಂತರ ಅಮೆರಿಕದಲ್ಲಿ ಪ್ರಾಯೋಗಿಕ ಕೆಲಸದ ಅನುಭವ ಪಡೆಯಲು ಅವಕಾಶ ನೀಡುವ ಕಾರ್ಯಕ್ರಮ OPT. ಸಾಮಾನ್ಯವಾಗಿ ಇದು ಹನ್ನೆರಡು ತಿಂಗಳವರೆಗೂ ವರ್ಕ್ ಪರ್ಮಿಟ್ ಕೊಡುವ ಕಾರ್ಯಕ್ರಮ. ಆದರೆ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಈ ಸ್ಟೀಮ್ ಕ್ಷೇತ್ರಗಳಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳು ಹೆಚ್ಚುವರಿಯಾಗಿ ಎರಡು ವರ್ಷಗಳ OPT ಎಕ್ಸ್ಟೆನ್ಷನ್ ಪಡೆಯಬಹುದು. ಅಂದರೆ ಒಟ್ಟು ಮೂರು ವರ್ಷಗಳ ಕಾಲ ಕೆಲಸ ಮಾಡುವ ಅನುಮತಿ ಅವರಿಗೆ ಸಿಗುತ್ತದೆ. ಇದೇ ಮಾರ್ಗವನ್ನ ಹೆಚ್ಚಿನ ಭಾರತೀಯ ವಿದ್ಯಾರ್ಥಿಗಳು ಆರಿಸಿಕೊಳ್ಳುತ್ತಿದ್ದಾರೆ. ಓಪನ್ ಡೋರ್ಸ್ ವರದಿ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ಪ್ರಕಾರ ಸುಮಾರು ಮೂರು ಪಾಯಿಂಟ್ ಮೂರು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದಲ್ಲಿದ್ದಾರೆ. ಅವರಲ್ಲಿ ತೊಂಬತ್ತೇಳು ಸಾವಿರದ ಐನೂರ ಐವತ್ತಾರು ವಿದ್ಯಾರ್ಥಿಗಳು OPT ಕಾರ್ಯಕ್ರಮದಲ್ಲಿದ್ದಾರೆ ಹಾಗೂ ಅವರಲ್ಲಿ ಹೆಚ್ಚಿನವರು STEM OPT ಅಡಿಯಲ್ಲಿ ಇದ್ದಾರೆ. ಹೀಗಾಗಿ ಟ್ರಂಪ್ ಆಡಳಿತವು OPTಯಲ್ಲಿರುವವರ ಮೇಲೆ ತೆಗೆದುಕೊಳ್ಳುವ ಯಾವುದೇ ಕ್ರಮ ಅಥವಾ ಪರಿಶೀಲನೆಗಳು ದೊಡ್ಡ ಮಟ್ಟದಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಟ್ರಂಪ್ ಆಡಳಿತದಲ್ಲಿ ವಲಸೆ ನೀತಿಗಳನ್ನು ಕಠಿಣಗೊಳಿಸುತ್ತಿರುವುದು ದಿನಗಳು ಕಳೆದಂತೆ ಅಮೆರಿಕದಲ್ಲಿರುವ ವಿದೇಶಿಯರ ಅನುಭವಕ್ಕೆ ಬರುತ್ತಿದೆ. ಅಮೆರಿಕದ ಸಿಟಿಜನ್ಶಿಪ್ ಅಂಡ್ ಇಮಿಗ್ರೇಷನ್ ಸರ್ವಿಸ್ನ Fraud Detection and National Security ಘಟಕವು ಇಮಿಗ್ರೇಷನ್ ಅಂಡ್ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಜೊತೆಗೂಡಿ ಈ ತಪಾಸಣೆಗಳನ್ನು ನಡೆಸುತ್ತಿದೆ. ಇವರು ವಿದ್ಯಾರ್ಥಿಗಳ I nine eight three ಫಾರಂನಲ್ಲಿ ನಮೂದಿಸಲಾದ ತರಬೇತಿ ಯೋಜನೆಗಳು ವಿದ್ಯಾರ್ಥಿಯ ಶೈಕ್ಷಣಿಕ ಕ್ಷೇತ್ರಕ್ಕೆ ಹೊಂದಿಕೆಯಾಗುತ್ತದೆಯೇ ಮತ್ತು ಅವರು ಎಫ್ ಒನ್ ವೀಸಾ ನಿಯಮಗಳನ್ನು ಪಾಲಿಸುತ್ತಿದ್ದಾರೆಯೇ ಅನ್ನೋದನ್ನು ಪರಿಶೀಲಿಸುತ್ತಾರೆ.
ತಪ್ಪು ಮಾಹಿತಿ ಕೊಟ್ಟರೆ ತಪ್ಪಲ್ಲ ಸಂಕಷ್ಟ. ಬದಲಾವಣೆಗಳು ತಕ್ಷಣ ಅಪ್ಡೇಟ್ ಆಗಲಿ. ದಿ ಟೈಮ್ಸ್ ಆಫ್ ಇಂಡಿಯಾದ ವರದಿಯ ಪ್ರಕಾರ, ಅಧಿಕಾರಿಗಳು ವಿದ್ಯಾರ್ಥಿಗಳಿಗಿರುವ ಮನೆ ಮತ್ತು ವಿಶ್ವವಿದ್ಯಾಲಯದ ವಸತಿ ಸೌಕರ್ಯಗಳಿಗೂ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದು ಅನಿರೀಕ್ಷಿತವಾದ ತಪಾಸಣೆಯಾಗಿದೆ. ಅದರಲ್ಲೂ ಇತ್ತೀಚೆಗೆ ಸ್ಟೆಮ್ OPT ಅನುಮೋದನೆಯಾದವರ ಮನೆಗಳಿಗೆ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ಕೈಗೆತ್ತಿಕೊಳ್ಳುತ್ತಿದ್ದಾರೆ. ಹಾಗೆ ವಿಶ್ವವಿದ್ಯಾಲಯದ ವಸತಿ ಗೃಹಗಳಲ್ಲೂ ಆಗಾಗ್ಗೆ ಇಂಥ ತಪಾಸಣೆಗಳು ನಡೆಯುತ್ತಿರುವ ಬಗ್ಗೆ ವರದಿ ಕೂಡ ಆಗಿವೆ. ಹಾಗೆ ಎಫ್ ಒನ್ ವೀಸಾದಿಂದ ಹೆಚ್ ಒನ್ ಬಿ ವೀಸಾ ಸ್ಟೇಟಸ್ಗೆ ಬದಲಾದವರನ್ನ ಪ್ರಶ್ನೆ ಮಾಡಲಾಗ್ತಿದೆ. ಅಧಿಕಾರಿಗಳು ಕೆಲಸದ ಸ್ಥಳ, ಕೆಲಸದ ಸಮಯ, ಸಂಬಳ ಮತ್ತು ಕರ್ತವ್ಯಗಳ ಕುರಿತು ದಾಖಲೆಗಳು ಮತ್ತು ಮಾಹಿತಿಯನ್ನು ಕೇಳಬಹುದು. ಇಂತಹ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ತಮ್ಮ I nine eight three form ಅನ್ನು ಯಾವಾಗಲೂ ಅಪ್ಡೇಟ್ ಮಾಡಿ ಇಟ್ಟುಕೊಳ್ಳಬೇಕು. ಯಾವುದೇ ಬದಲಾವಣೆಗಳಿದ್ದಲ್ಲಿ ತಕ್ಷಣವೇ ಅಪ್ಡೇಟ್ ಮಾಡಬೇಕು. ತಪಾಸಣೆಗೆ ಬರುವ ಅಧಿಕಾರಿಗಳ ಗುರುತು ಮತ್ತು ಅಧಿಕೃತೆಯನ್ನ ಅವರ I D card ನೋಡಿ ಪರಿಶೀಲಿಸಿಕೊಳ್ಳಬೇಕು. ಹಾಗೆ ಅಧಿಕಾರಿಗಳು ಪ್ರಶ್ನೆಗಳನ್ನು ಕೇಳಿದಾಗ ಶಾಂತವಾಗಿ ಮತ್ತು ಪ್ರಾಮಾಣಿಕವಾದ ಉತ್ತರವನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬಾರದು ಅಥವಾ ಮಾಹಿತಿಯನ್ನ ಮರೆಮಾಚಬಾರದು. ಉದ್ಯೋಗ ಅಥವಾ ನಿವಾಸದಲ್ಲಿ ಯಾವುದೇ ಬದಲಾವಣೆಯ ಬಗ್ಗೆ ತಮ್ಮ ಡೆಸಿಗ್ನೇಟೆಡ್ ಸ್ಕೂಲ್ ಅಫಿಷಿಯಲ್ಗೆ ತಕ್ಷಣವೇ ಮಾಹಿತಿ ನೀಡಬೇಕು. ಹಾಗೆ ಗುರುತಿನ ಚೀಟಿ, ರೆಸ್ಯೂಮ್, ಅಂಕಪಟ್ಟಿಗಳು, ಉದ್ಯೋಗದ ಆಫರ್ ಪತ್ರಗಳು ಮತ್ತು ವೇತನದ ದಾಖಲೆಯಂತಹ ದಾಖಲೆಗಳನ್ನು ಕೇಳಬಹುದು. ಅಧಿಕಾರಿಗಳಿಗೆ ಸರಿಯಾಗಿ ಸ್ಪಂದಿಸದೆ ಹೋದರೆ ವಿದ್ಯಾರ್ಥಿಯ OPT, ಸೆವಿಸ್ ದಾಖಲೆಗಳು ಮತ್ತು ಎಫ್ ಒನ್ ಸ್ಟೇಟಸ್ಗೆ ಅಪಾಯವನ್ನ ಉಂಟು ಮಾಡಬಹುದು. ಇದು ವಿದ್ಯಾರ್ಥಿಯ ಭವಿಷ್ಯದ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ಹಾಗಾಗಿ ಸದ್ಯಕ್ಕೆ ನಿಯಮಗಳನ್ನು ಸರಿಯಾಗಿ ಪಾಲಿಸುವುದು ಮಾತ್ರ ಇರುವ ಆಯ್ಕೆ.